ನಮಸ್ಕಾರ, ನಾನು ಲಿಖಿತಾ ಸಾಲ್ಯಾನ್. ಅಸ್ತ್ರ ಗ್ರೂಪ್ ಮತ್ತು Digital Planet presents prime time ನ್ಯೂಸ್ಗೆ ಸ್ವಾಗತ. Powered by Malabar Gold and Diamonds, Volkswagen Mangaluru. ಇದೀಗ ಸುದ್ದಿಯ ವಿವರ. ಮಳೆಗಾಲದಲ್ಲಿ ರಸ್ತೆಗಳು ಕೆಟ್ಟು ಹೋಗುವುದು ಸಾಮಾನ್ಯವಾಗಿದ್ದು, ಪ್ರತಿ ಬಾರಿಯೂ ಕೆಟ್ಟು ಹೋದ ರಸ್ತೆಗಳ ಗುಂಡಿ ಮುಚ್ಚುವುದೇ ಸ್ಥಳೀಯ ಆಡಳಿತಕ್ಕೆ ಒಂದು ಸವಾಲಾಗಿಯೂ ಪರಿಣಮಿಸುತ್ತದೆ. ಈ ಸಮಸ್ಯೆಯಿಂದ ಶಾಶ್ವತ ಮುಕ್ತಿ ಪಡೆಯಲು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ನಗರಸಭೆ ಹೊಸ ಪ್ರಯೋಗವೊಂದನ್ನು ಅಳವಡಿಸಿ ಯಶಸ್ವಿಯಾಗಿದೆ. ಪ್ರತಿ ಬಾರಿಯ ಮಳೆಗೂ ಪುತ್ತೂರು ನಗರದ ಬಹುತೇಕ ಎಲ್ಲಾ ರಸ್ತೆಗಳು ಹೊಂಡ ಗುಂಡಿಗಳಿಂದ ತುಂಬಿ ವಾಹನ ಸವಾರರಿಗೆ, ಪ್ರಯಾಣಿಕರಿಗೆ ಕಿರಿಕಿರಿ ಉಂಟು ಮಾಡುತ್ತಿತ್ತು. ಈ ಬಾರಿ ಈ ಸಮಸ್ಯೆಗೆ ಶಾಶ್ವತ ಮುಕ್ತಿ ನೀಡಬೇಕು ಎನ್ನುವ ಕಾರಣಕ್ಕೆ ಪ್ರತಿ ಬಾರಿ ಮಳೆಗಾಲದಲ್ಲಿ ಹೆಚ್ಚಾಗಿ ಕೆಟ್ಟು ಹೋಗುವ ಸ್ಪಾಟ್ ಗುರುತಿಸಿ ಆ ಸ್ಥಳದಲ್ಲಿ ಇಂಟರ್ಲಾಕ್ ಅಳವಡಿಸಿ ರಸ್ತೆ ನಿರ್ಮಿಸಲಾಗಿದೆ. ಮನೆಗೆ ಹಾಸುವ ಇಂಟರ್ಲಾಕ್ನಿಂದ ಕೊಂಚ ಭಿನ್ನವಾಗಿರುವ ಈ ಇಂಟರ್ಲಾಕ್ಗಳ ಅಳತೆ ನಾಲ್ಕು ಇಂಚಿನಷ್ಟಿದ್ದು ಎಷ್ಟೇ ಪ್ರಮಾಣದ ಭಾರವನ್ನು ಹೊರುವಂತಿದೆ. ಅಲ್ಲದೆ ಇಂಟರ್ಲಾಕ್ನ ಬೆಡ್ಗೆ ಸಾಮಾನ್ಯವಾಗಿ ಎಂ ಸ್ಯಾಂಡ್ ಅನ್ನೇ ಬಳಸಲಾಗುತ್ತಿದ್ದರೂ ಇಲ್ಲಿ ಮಾತ್ರ ಮರಳನ್ನೇ ಬಳಸಲಾಗಿದೆ. ಎಂ ಸ್ಯಾಂಡ್ ಮೇಲೆ ಹೆಚ್ಚಿನ ಒತ್ತಡ ಬಿದ್ದಾಗ ಅವುಗಳು ಪುಡಿಯಾಗಿ ಇಂಟರ್ಲಾಕ್ಗಳು ಕುಸಿಯುವ ಕಾರಣಕ್ಕಾಗಿ ಇಲ್ಲಿ ಮರಳಿನ ಮೇಲೆಯೇ ಇಂಟರ್ಲಾಕ್ ಓಯಿಕ್ಸ್ ಮಾಡಲಾಗಿದೆ. ಮಳೆ ಬಂದಲ್ಲಿ ಮತ್ತೆ ಕೆಟ್ಟು ಹೋದ ರಸ್ತೆಯನ್ನು ಸರಿಪಡಿಸಲು ಮಳೆ ಕಡಿಮೆಯಾಗುವವರೆಗೆ ಕಾಯಬೇಕಾಗಿತ್ತು. ಆದರೆ ಇಂಟರ್ಲಾಕ್ ಅನ್ನು ಎಷ್ಟೇ ಮಳೆ ಬರುವ ಸಂದರ್ಭದಲ್ಲೂ ಹಾಕಿ ರಸ್ತೆ ದುರಸ್ತಿ ಮಾಡಬಹುದಾಗಿದೆ. ಈ ರೀತಿ ತಿರುವು ರಸ್ತೆಗಳಲ್ಲಿ ಇಂತಹ ಇಂಟರ್ಲಾಕ್ಗಳನ್ನು ಕೇರಳ ರಾಜ್ಯದಲ್ಲಿ ಹಲವು ಕಡೆ ಹಾಕಲಾಗಿದ್ದರೂ ಪುತ್ತೂರಿನಲ್ಲಿ ಹಾಕಲಾದ ಈ ಇಂಟರ್ಲಾಕ್ ರಸ್ತೆಗೆ ಗಲ್ಫ್ ರಾಷ್ಟ್ರಗಳ ಮಾಡೆಲ್ಗಳೇ ಕಾರಣ. ಸದ್ಯ ನಗರಸಭೆಯ ಉಪಾಧ್ಯಕ್ಷರಾಗಿರುವ ಮತ್ತು ಸಿವಿಲ್ ಇಂಜಿನಿಯರ್ ಕೂಡ ಆಗಿರುವ ಬಾಲಚಂದ್ರ ಅವರು ಗಲ್ಫ್ ರಾಷ್ಟ್ರದಲ್ಲಿ ಉದ್ಯೋಗದಲ್ಲಿದ್ದ ಸಂದರ್ಭದಲ್ಲಿ ಇದೇ ರೀತಿಯ ರಸ್ತೆಗಳ ನಿರ್ಮಾಣದಲ್ಲಿ ಪಳಗಿದ್ರು. ಈ ಕಾರಣಕ್ಕೆ ಪ್ರತಿ ಬಾರಿಯೂ ಮಳೆಗೆ ಹಾನಿಯಾಗುವ ರಸ್ತೆಗೆ ಗಲ್ಫ್ ಮಾದರಿಯಲ್ಲಿ ಪರಿಹಾರ ಕಂಡುಕೊಳ್ಳಲು ಮುಂದಾಗಿದ್ದಾರೆ.
Praveen, V four news, Puttur. College ವ್ಯಾಪ್ತಿಯೊಳಗಷ್ಟೇ ನಡೆಯುತ್ತಿದ್ದ ಕಾಲೇಜು ವಿದ್ಯಾರ್ಥಿಗಳ ರ್ಯಾಗಿಂಗ್ ಪ್ರಕರಣಗಳು ಇದೀಗ ಕ್ಯಾಂಪಸ್ಗಳನ್ನು ದಾಟಿ ಮಂಗಳೂರಿನಿಂದ ಕೇರಳಕ್ಕೆ ಸಂಚರಿಸುವ ರೈಲಿಗೂ ಹಬ್ಬಿದೆ. ಮಂಗಳೂರು-ಕಣ್ಣೂರು ಪ್ಯಾಸೆಂಜರ್ ರೈಲು ವಿದ್ಯಾರ್ಥಿಗಳ ಕಿರುಕುಳದ ಕೇಂದ್ರ ಬಿಂದುವಾಗಿದೆ. ರೈಲಿನಲ್ಲಿ ಹಿಂಸಾಚಾರ, ಬೆದರಿಕೆ ಪ್ರಕರಣಗಳು ಹೆಚ್ಚಾದ ಬಳಿಕ ಈ ರೈಲಿಗೆ ರ್ಯಾಗಿಂಗ್ ಎಕ್ಸ್ಪ್ರೆಸ್ ಎನ್ನುವ ಅಡ್ಡ ಹೆಸರನ್ನು ಇಡಲಾಗಿದೆ. ಕಾಞಂಗಾಡು ಮೂಲದ ಪ್ರಸ್ತುತ ಮಂಜೇಶ್ವರ ಸರಕಾರಿ ಕಾಲೇಜಿನಲ್ಲಿ ಶಿಕ್ಷಕರಾಗಿರುವವರ ಮೇಲೆ ವಿದ್ಯಾರ್ಥಿಗಳ ಗುಂಪೊಂದು ದೈಹಿಕವಾಗಿ ಹಲ್ಲೆ ನಡೆಸಿತ್ತು. ರ್ಯಾಗಿಂಗ್ನಲ್ಲಿ ಭಾಗಿಯಾಗಿದ್ದ ವಿದ್ಯಾರ್ಥಿಗಳ ಗುಂಪು ಅದೇ ಬೋಗಿಯಲ್ಲಿ ಪ್ರಯಾಣಿಸುತ್ತಿದ್ದ ಶಿಕ್ಷಕರೊಬ್ಬರ ಮೇಲೆ ಹಲ್ಲೆ ನಡೆಸಿದೆ. ಅವರ ಮುಖಕ್ಕೆ ಗಾಯಗಳಾಗಿದ್ದು ನಂತರ ವೈದ್ಯಕೀಯ ಚಿಕಿತ್ಸೆ ಪಡೆದಿದ್ದಾರೆ. ಈ ಬಗ್ಗೆ ರೈಲ್ವೆ ಪೊಲೀಸರು ಪ್ರಕರಣ ದಾಖಲಿಸಿದ್ದಾರೆ. ಕಾಸರಗೋಡು ಎಸ್ಪಿ ನಿರ್ದೇಶನದ ಮೇರೆಗೆ ಹೆಚ್ಚುವರಿ ಭದ್ರತೆಗಾಗಿ ಇಬ್ಬರು ಅಧಿಕಾರಿಗಳನ್ನು ರೈಲಿನಲ್ಲಿ ಇದೀಗ ನಿಯೋಜಿಸಲಾಗಿದೆ. ಮಂಗಳೂರಿನಲ್ಲಿ ಓದುತ್ತಿರುವ ಕಿರಿಯ ವಿದ್ಯಾರ್ಥಿಗಳು ಹಿರಿಯ ವಿದ್ಯಾರ್ಥಿಗಳ ರ್ಯಾಗಿಂಗ್ನಿಂದಾಗಿ ಸಂಜೆ ಮಂಗಳೂರು ಕಣ್ಣೂರು ಮತ್ತು ಬೆಳಗ್ಗೆ ಚೆರುವತ್ತೂರು ಮಂಗಳೂರು ಪ್ಯಾಸೆಂಜರ್ ರೈಲುಗಳು ದುಷ್ಕೃಷ್ಟವಾಗಿ ಮಾರ್ಪಟ್ಟಿವೆ ಎಂದು ಹೇಳುತ್ತಾರೆ. ದೌರ್ಜನ್ಯದ ಬಗ್ಗೆ ವರದಿ ಮಾಡಲು ಹೆದರುವ ಕಿರಿಯ ವಿದ್ಯಾರ್ಥಿಗಳು ಆಯ್ಕೆ ಪ್ರಯಾಣವನ್ನು ಮಾಡಲು ಪ್ರಾರಂಭಿಸಿದ್ದಾರೆ ಎಂದು ವರದಿಯಾಗಿದೆ. ರೆಹಮಾನ್ ಉದ್ಯಾವರ, V four news, Manjeshwar. ಶಿಕ್ಷಣದಿಂದ ಪ್ರಪಂಚ ಬದಲಾಯಿಸಲು ಸಾಧ್ಯ. ಪರಂಪರೆ ಬದಲಾಗಿದೆ, ಶಿಕ್ಷಣದ ಹಂತಗಳು ಬದಲಾಗಿವೆ. ಜಗತ್ತಿನ ಹೊರ ಕಣ್ಣನ್ನು ತೆಗೆದು ವಿದ್ಯಾರ್ಥಿಗಳ ಶಕ್ತಿಯನ್ನು ಅರಳಿಸುವುದು ಶಿಕ್ಷಕರ ಕೆಲಸ. ಪ್ರಾಥಮಿಕ ಹಂತದಲ್ಲಿ ವೈಯಕ್ತಿಕವಾಗಿ ಹುರಿದುಂಬಿಸಿ ಉತ್ತಮ ಪ್ರಜೆಯನ್ನಾಗಿ ರೂಪಿಸುವ ಜವಾಬ್ದಾರಿ ಶಿಕ್ಷಕರ ಮೇಲಿದೆ ಎಂದು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷರಾದ ಶಿವಪ್ರಸಾದ್ ಶೆಟ್ಟಿ ಹೇಳಿದರು. ಅವರು ವೀರಕಂಬ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಜ್ಜಿ ಇಲ್ಲಿ ಹದಿನಾಲ್ಕು ವರ್ಷಗಳಿಂದ ಶಿಕ್ಷಕಿಯಾಗಿ ಸೇವೆ ಸಲ್ಲಿಸಿ ವಯೋನಿವೃತ್ತಿ ಹೊಂದಿದ ಶಿಕ್ಷಕಿ ಶಕುಂತಳಾ ಎಂಬಿ ಅವರಿಗೆ ನಡೆದ ಬೀಳ್ಕೊಡುಗೆ ಕಾರ್ಯಕ್ರಮದಲ್ಲಿ ಶಿಕ್ಷಕರ ಸಂಘದ ವತಿಯಿಂದ ಗೌರವಿಸಿ ಮಾತನಾಡಿದರು.
ಸಮಾಜ ಬದಲಾಗಿದೆ, ಪರಂಪರೆ ಬದಲಾಗಿದೆ. ಇವತ್ತು ನಾವು ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಕಲಿಕೆಯನ್ನ ಪ್ರೋತ್ಸಾಹಿಸುವಂತಹ ಫೆಸಿಲಿಟೇಟರ್ ಆಗಿ ನಮ್ಮ ಇಲಾಖೆ ನಮ್ಮನ್ನು ಗುರುತಿಸಿದೆ. ಈ ಮಧ್ಯೆ ಕೂಡ ಶಕುಂತಲಾ ಮೇಡಮ್ನಂತ ಟೀಚರ್ಸ್ ಅವರು ನಮ್ಮೆಲ್ಲರಿಗೆ ನಮ್ಮ ಹೆಮ್ಮೆಯ ಪ್ರತೀಕ ಆಗಿ ನಿಲ್ತಾರೆ. ನಮ್ಮ ಜಗತ್ತಿಗೆ ಹೊರಗಣ್ಣನ್ನ ತೆರೆಸುವಂತ ಶಿಕ್ಷಕಿಯಾಗಿ ಇದ್ದಾರೆ ಅಂತ ಹೇಳುವಂಥದ್ದು ನಮ್ಗೆಲ್ರಿಗೂ ಹೆಮ್ಮೆಯ ವಿಷಯ. ಪ್ರಾಯಶಃ ಮಜಿ ವೀರಕಂಬದ ಈ ಪರಿಸರ ನೀವು ಪುಣ್ಯಶಾಲಿಗಳು. ಇಂತಹ ಒಬ್ಬ ಶಿಕ್ಷಕಿಯನ್ನ ಒಂದೂವರೆ ದಶಕಗಳಲ್ಲಿ ನೀವು ಪಡೆದಿದ್ದೀರಿ. ಎಷ್ಟೋ ವಿದ್ಯಾರ್ಥಿಗಳ ಧೀಶಕ್ತಿಯನ್ನ ಹರಳಿಸುವಂತ ಶಿಕ್ಷಕಿ ಅಂತ ಹೇಳುವುದಕ್ಕೆ ನಾವೆಲ್ಲರೂ ಹೆಮ್ಮೆ ಪಡ್ತೇವೆ. ಚಪ್ಪಾಳೆಯೊಂದಿಗೆ ಈ ಮಹಾನ್ ಚೇತನವನ್ನ ನೀವು ಅಭಿನಂದಿಸಬೇಕು ಅಂತ ನಿಮ್ಮಲ್ಲಿ ಕೇಳಿಕೊಳ್ತಾ ನನ್ನ
ಮುಖ್ಯ ಅತಿಥಿಗಳಾಗಿ ವಿಟ್ಲ ಗ್ರಾಮೀಣ ಸಹಕಾರಿ ಬ್ಯಾಂಕ್ ನಿರ್ದೇಶಕ ವಿಶ್ವನಾಥ್ ಎಂ ಮಾತನಾಡಿ, ಜ್ಞಾನವೇ ಬೆಳಕು, ಶಿಕ್ಷಕರೇ ಬೆಳಕಿನ ಮೂಲ. ಅಜ್ಞಾನದ ಕತ್ತಲೆಯನ್ನು ತೊಲಗಿಸಲು ಶಿಕ್ಷಕರೇ ಆಧಾರ. ಈ ನಿಟ್ಟಿನಲ್ಲಿ ಶಿಕ್ಷಕಿ ಶಕುಂತಲಾ ಅವರ ಸೇವೆ ಅಪಾರವಾಗಿದೆ ಎಂದರು.
ಸ್ವಾಗತಿಸುತ್ತಾರೆ. ಹಾಗೆ ಹೋಗುವಾಗ ಬೀಳ್ಕೊಡುಗೆ ಆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬೀಳ್ಕೊಡುತ್ತಾರೆ. ಬಂದು ಹೋಗುವ ತನಕ ಸಿಹಿ ಕಹಿಗಳನ್ನು ನೆನಪಿಸುವಂತಹ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮ ನಿಜವಾಗಿ ನಿನ್ನೆ ಆಗಬೇಕಿತ್ತು, ನಿನ್ನೆ ರಿಟೈರ್ಡ್ ಆಗಿದ್ದಾರೆ. ಅನಿವಾರ್ಯ ಕಾರಣಗಳಿಂದ ಇವತ್ತು ಇದನ್ನು ಹಮ್ಮಿಕೊಂಡಿದ್ದಾರೆ ಅಂತ ಗೊತ್ತಾಯಿತು. ಕವಿ ಡಿ ವಿ ಜಿ ಅವರು ಒಂದು ಮಾತು ಹೇಳ್ತಾರೆ, ಅದು ಶಕುಂತಲ ಟೀಚರಿಗೆ ಅನ್ವಯಿಸುತ್ತದೆ ಅಂತ ನನ್ನ ಒಂದು ಅಂದಾಜು. ಅಕ್ಷರದಲ್ಲಿ ಅಕ್ಷರದಲ್ಲಿ ಮಾಲೆ ಮಾಲೆಗಳ ಕಟ್ಟಿ, ಅರ್ಥಭರಿತ ಕಗ್ಗಗಳ ಬಿತ್ತಿ, ಜೀವನದ ಸೂಕ್ಷ್ಮಗಳ ತಿಳಿಸಿ, ಮನದ ಕಡುಗಪ್ಪು ಕತ್ತಲ ಅಳಿಸಿ, ಗೀತೆಯಂತೆ ಸತ್ಯವ ಸಾರಿ, ವೇದದಂತೆ ನೀತಿಯ ತೋರಿ, ಪ್ರಬುದ್ಧತೆಯ ಬೆಳಕ ಹರಿಸಿ, ಮಂಕನು ಕಳಚುವ ಮಂಕುತಿಮ್ಮನಂತೆ. ಮಕ್ಕಳಲ್ಲಿ
ಕಾರ್ಯಕ್ರಮದಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಬಂಟ್ವಾಳ ಇದರ ಅಧ್ಯಕ್ಷ ಜಯರಾಮ, ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಪ್ರಧಾನ ಕಾರ್ಯದರ್ಶಿ ಯತೀಶ್, ಬಂಟ್ವಾಳ ತಾಲೂಕು ದೈಹಿಕ ಶಿಕ್ಷಕ ಸಂಘದ ಅಧ್ಯಕ್ಷ ರಾಜೇಂದ್ರ ರೈ, ವೀರಕಂಬ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಜನಾರ್ದನ ಪೂಜಾರಿ ಗೋಳಿಮಾರ್, ಶಾಲಾ ಹಿರಿಯ ವಿದ್ಯಾರ್ಥಿ ಸಂಘದ ಅಧ್ಯಕ್ಷ ಈಶ್ವರ ಭಟ್ ರಾಕೋಡಿ, ಕಲ್ಲಡ್ಕ ಸಮೂಹ ಸಂಪನ್ಮೂಲ ವ್ಯಕ್ತಿ ಜ್ಯೋತಿ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಮಜಿ ಶಾಲೆಯಲ್ಲಿ ಮುಖ್ಯ ಶಿಕ್ಷಕರಾಗಿ ಸೇವೆ ಸಲ್ಲಿಸಿ ನಿವೃತ್ತರಾದ ನಾರಾಯಣ ಪೂಜಾರಿ, ಶಕುಂತಳಾ, ನಿವೃತ್ತ ಶಿಕ್ಷಣ ಸಂಯೋಜಕಿ ಪುಷ್ಪ, ನಿವೃತ್ತ ಶಿಕ್ಷಕಿ ಸಿಸಿಲಿಯಾ, ಇತರ ಶಾಲೆಯ ಶಿಕ್ಷಕರಾದ ಜೆಸಿಂತಾ, ನೇತ್ರಾವತಿ, ಗೀತಾ, ರೇವತಿ, ಸೇಸಪ್ಪ ನಾಯ್ಕ, ಮಾತೃಶ್ರೀ ಗೆಳೆಯರ ಬಳಗದ ಅಧ್ಯಕ್ಷ ರಮೇಶ್ ಗೌಡ ಮೈರಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಶಿಕ್ಷಕಿಯರಾದ ಅನುಷಾ, ಜಯಲಕ್ಷ್ಮಿ, ಸಂಗೀತಾ ಶರ್ಮಾ ಅನಿಸಿಕೆ ವ್ಯಕ್ತಪಡಿಸಿದರು. ಮುಖ್ಯ ಶಿಕ್ಷಕಿ ಬೆನಡಿಕ್ಟಾ ಆಗ್ನೆಸ್ ಮೆಂಡೋನ್ಸಾ ಸ್ವಾಗತಿಸಿ, ಶಿಕ್ಷಕಿ ಮುಷಿರ್ದಾ ಬಾನು ಸನ್ಮಾನ ಪತ್ರ ವಾಚಿಸಿ, ಶಿಕ್ಷಕಿ ಸಂಪ್ರಿಯಾ ವಂದಿಸಿದ್ರು. ಶಿಕ್ಷಕಿ ಸಂಗೀತಾ ಶರ್ಮಾ ಪಿಜಿ ಕಾರ್ಯಕ್ರಮ ನಿರೂಪಿಸಿದ್ರು. Sandeep Salian, V four news, Bantwal. ಹಾಸನದ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅವರು ನಲವತ್ತೆಂಟರ ಪ್ರಾಯದ ಮನೆಗೆಲಸದವಳ ಮೇಲೆ ನಡೆಸಿದ ಅತ್ಯಾಚಾರ ಪ್ರಕರಣದಲ್ಲಿ ಜನಪ್ರತಿನಿಧಿಗಳ ಕೋರ್ಟು ಜೀವಾವಧಿ ಶಿಕ್ಷೆ ವಿಧಿಸಿದೆ. ಗನ್ನಿಕಾಡ ಫಾರಂ ಹೌಸ್ನಲ್ಲಿ ಮತ್ತು ಮನೆಯಲ್ಲಿ ಅತ್ಯಾಚಾರ ನಡೆದಿರುವುದಾಗಿ ಸಂತ್ರಸ್ತೆ ದೂರಿದ್ರು. ಈ ಪ್ರಕರಣದಲ್ಲಿ ಮತ್ತು ಮೂರು ಈ ನಮೂನೆಯ ಪ್ರಕರಣದಲ್ಲಿ ಪ್ರಜ್ವಲ್ರಿಗೆ ಜಾಮೀನು ಸಿಕ್ಕಿಲ್ಲ. ಸಂತ್ರಸ್ತೆಗೆ ಪರಿಹಾರ ನೀಡಲು ಕೋರ್ಟು ಭಾರೀ ದಂಡವನ್ನು ವಿಧಿಸಿದೆ. ನ್ಯಾಯಾಧೀಶ ಸಂತೋಷ್ ಗಜಾನನ ಭಟ್ ಶಿಕ್ಷೆ ಪ್ರಕಟಿಸಿದರು. ಸಂತ್ರಸ್ತೆಯ ಮೇಲೆ ಈ ಸಂಬಂಧ ಹಲ್ಲೆ ನಡೆದಿರುವುದಾಗಿಯೂ ದೂರಲಾಗಿತ್ತು. ಆರೋಪ ಸಾಬೀತಾಗಿ ದೋಷಿ ಎಂದು ತೀರ್ಮಾನಿಸಿದಾಗಿನಿಂದ ಪ್ರಜ್ವಲ್ ಆಗಲಿ ಅವರ ಕುಟುಂಬದ ಇತರ ರಾಜಕೀಯ ನೇತಾರರು ಯಾರು ಈ ಬಗೆಗೆ ಪ್ರತಿಕ್ರಿಯೆ ನೀಡಲು ನಿರಾಕರಿಸಿದ್ದಾರೆ. ಪ್ರಜ್ವಲ್ರ ಅಜ್ಜ ಪ್ರಧಾನಿ, ಚಿಕ್ಕಪ್ಪ ಮುಖ್ಯಮಂತ್ರಿ, ಅಪ್ಪ ಮಂತ್ರಿಯಾಗಿದ್ದ ಕುಟುಂಬವಿದು. Bureau report, V four news, Bengaluru. ಉಡುಪಿಯ ಪ್ರತಿಷ್ಠಿತ ಚಿನ್ನಾಭರಣಗಳ ಮಳಿಗೆ ಆಭರಣ ಜುವೆಲ್ಲರ್ಸ್ನ ನೂತನ ಇಪ್ಪತ್ತನೇ ಮಳಿಗೆ the original ಆಭರಣ ಜುವೆಲ್ಲರ್ಸ್ ಬೆಂಗಳೂರಿನ ಜಯನಗರದಲ್ಲಿ ಶುಭಾರಂಭಗೊಂಡಿದೆ. ತೊಂಬತ್ತು ವರ್ಷಗಳ ವಿಶ್ವಾಸಾರ್ಹ ಪರಂಪರೆಯನ್ನು ಮುಂದುವರಿಸಿಕೊಂಡು ಬಂದಿರುವ ಆಭರಣ ಜುವೆಲ್ಲರ್ಸ್ನ ಇಪ್ಪತ್ತನೇ ಮಳಿಗೆಯು ಬೆಂಗಳೂರಿನ ಜಯನಗರದ ಐದನೇ ಬ್ಲಾಕ್ನ ನಲವತ್ತೊಂದನೇ ಎ ಕ್ರಾಸ್ ರಸ್ತೆಯಲ್ಲಿ ಶುಭಾರಂಭಗೊಂಡಿದೆ. ಖ್ಯಾತ ಕೊಳಲು ವಾದಕ ಡಾಕ್ಟರ್ ಪ್ರವೀಣ್ ಗೋಡ್ಕಿಂಡಿ ಅವರು ನೂತನ ಮಳಿಗೆಯನ್ನು ಉದ್ಘಾಟಿಸಿ ಸಂಸ್ಥೆಯ ಯಶಸ್ಸಿನ ಹಾದಿ ಹೀಗೆ ಮುಂದುವರಿಯಲಿ ಎಂದು ಶುಭ ಹಾರೈಸಿದರು.
ಡೈಮಂಡ್ ಸೆಕ್ಷನ್ ಅನ್ನು ರೇವತಿ ಕಾಮತ್, ಗೋಲ್ಡ್ ಸೆಕ್ಷನ್ ಅನ್ನು ನಟಿ ಚಿತ್ಕಲಾ ಬಿರಾದರ್ ಅವರು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಸಂಸದ ಪಿಸಿ ಮೋಹನ್, ಶಾಸಕ ಸಿಕೆ ರಾಮಮೂರ್ತಿ, ಮಾಜಿ ಶಾಸಕ ಕೆ ಜಯಪ್ರಕಾಶ್ ಹೆಗ್ಡೆ, ಉಡುಪಿ ಶಾಸಕ ಯಶ್ಪಾಲ್ ಸುವರ್ಣ, ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕ ಸುಭಾಷ್ ಕಾಮತ್, ಮಹೇಶ್ ಕಾಮತ್, ಸಂಧ್ಯಾ ಸುಭಾಷ್ ಕಾಮತ್, ವೀಣಾ ಮಹೇಶ್ ಕಾಮತ್, ಡಾಕ್ಟರ್ ಅರುಣ್ ಕುಡ್ವಾ, ಕ್ಷಮಾ ಕುಡ್ವಾ, ಸಾತ್ವಿಕ್ ಕಾಮತ್, ಆಕರ್ಷ್ ಕಾಮತ್, ಆರ್ಎನ್ಎಸ್ ಗ್ರೂಪ್ನ ನವೀನ್ ಶೆಟ್ಟಿ, ಸೆಂಚುರಿ ಬಿಲ್ಡರ್ನ ಮೋಹಿನಿ ದಯಾನಂದ್ ಪೈ, ಸಬಿತಾ ಸತೀಶ್ ಪೈ, ಯುಕೆ ಅಂಡ್ ಕಂಪನಿಯ ಉಲ್ಲಾಸ್ ಕಾಮತ್ ಉಪಸ್ಥಿತರಿದ್ದರು. Bureau report, V four news, Bengaluru. Udupi ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿ ರೋಹಿಣಿ ಸಿಂಧೂರಿ ಐಎಎಸ್ ಅವರು ಕಾಪು ಹೊಸ ಮಾರಿಗುಡಿ ದೇವಸ್ಥಾನಕ್ಕೆ ಆಗಮಿಸಿ ಮಾರಿಯಮ್ಮನ ದರ್ಶನ ಪಡೆದು ನವದುರ್ಗ ಲೇಖನ ಸಂಕಲ್ಪ ಸ್ವೀಕಾರ ಮಾಡಿದರು. ಈ ಸಂದರ್ಭದಲ್ಲಿ ಸೇವೆಗಳ ಬಗ್ಗೆ ಮಾಹಿತಿ ಪಡೆದುಕೊಂಡ ಅವರು ನವದುರ್ಗ ಲೇಖನ ಯಜ್ಞ ಪುಸ್ತಕವನ್ನು ಪಡೆದುಕೊಂಡರು. ತಾನು ಹಾಗೂ ಕುಟುಂಬದ ಎಲ್ಲಾ ಸದಸ್ಯರು ಈ ಲೇಖನವನ್ನು ಬರೆದು ಶ್ರೀ ಕ್ಷೇತ್ರಕ್ಕೆ ಶಾಶ್ವತ ಪೂಜೆಯೊಂದಿಗೆ ಸಮರ್ಪಿಸಲಿದ್ದೇವೆ ಎಂದರು. ದೇವಳದ ಪ್ರಧಾನ ಅರ್ಚಕ ವೇದಮೂರ್ತಿ ಶ್ರೀನಿವಾಸ ತಂತ್ರಿ ಕಲ್ಯ ಅವರು ಅಮ್ಮನ ಅನುಗ್ರಹದ ಪ್ರಸಾದವನ್ನು ನೀಡಿದರು. ವ್ಯವಸ್ಥಾಪನಾ ಸಮಿತಿ ಮತ್ತು ಅಭಿವೃದ್ಧಿ ಸಮಿತಿ ವತಿಯಿಂದ ಅವರನ್ನು ಗೌರವಿಸಲಾಯಿತು. ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ರತ್ನಾಕರ ಶೆಟ್ಟಿ ನಡಿಕೆರೆ, ಸದಸ್ಯ ರವೀಂದ್ರ ಮಲ್ಲಾರ್, ಪ್ರಬಂಧಕ ಗೋವರ್ಧನ್ ಸೇರಿಗಾರ್ ಮತ್ತು ಸಿಬ್ಬಂದಿ ಲಕ್ಷ್ಮಣ್ ಕೆ ಶೆಟ್ಟಿ ಮಂಡೇಡಿ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು. Raviraj, V four news, Padubidri. ರಾಜ್ಯ ಸರ್ಕಾರ ಸಂಪೂರ್ಣ ನಿಷ್ಕ್ರಿಯವಾಗಿದ್ದು ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಪ್ರಾರಂಭದಿಂದಲೇ ಕಡೆಗಣಿಸುತ್ತಾ ಬಂದಿದೆ. ಇದರ ಮುಂದುವರಿದ ಭಾಗವಾಗಿ ಮರಳು, ಕೆಂಪು ಕಲ್ಲು ಬಂದ್ ಮಾಡಿ ಜನಸಾಮಾನ್ಯರನ್ನು ಶೋಷಣೆ ಮಾಡುತ್ತಿದೆ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಸತೀಶ್ ಕುಂಪಲ ಆರೋಪಿಸಿದರು. ನಗರದ ಬಿಜೆಪಿ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮರಳು, ಕೆಂಪು ಕಲ್ಲು ಸಿಗದೆ ಜಿಲ್ಲೆಯ ಆರ್ಥಿಕ ಅಭಿವೃದ್ಧಿ ಕುಂಠಿತಗೊಂಡಿದೆ.
ಸಾವಿರಾರು ಕೂಲಿ ಕಾರ್ಮಿಕರ ಬದುಕು ಬೀದಿಗೆ ಬಂದು ಬಿದ್ದಿದೆ. ಜಿಲ್ಲೆಯ ಬಿಜೆಪಿ ಶಾಸಕರು ಮತ್ತು ಸಂಸದರ ನಿಯೋಗ ಇತ್ತೀಚೆಗೆ ಮುಖ್ಯಮಂತ್ರಿಯವರಿಗೆ ಸಮಸ್ಯೆಯ ಕುರಿತು ಮನದಟ್ಟು ಮಾಡಿದೆ. ಅವರು ತಕ್ಷಣವೇ ಕ್ರಮ ಕೈಗೊಳ್ಳುವ ಭರವಸೆ ನೀಡಿದ್ದಾರೆ. ಆದರೆ ಜಿಲ್ಲೆಯ ಉಸ್ತುವಾರಿ ಸಚಿವರಿಗೆ ಈ ಬಗ್ಗೆ ಯಾವುದೇ ಅವಶ್ಯಕತೆ ಇದ್ದಂತಿಲ್ಲ. ಶುಕ್ರವಾರ ಜಿಲ್ಲೆಯಲ್ಲಿ ಇಡೀ ದಿನ ಇದ್ದ ಸಚಿವರು ಕಾಟಾಚಾರಕ್ಕೂ ನಮ್ಮನ್ನು ಕರೆದು ಸಮಸ್ಯೆ ಆಲಿಸಲಿಲ್ಲ. ಅವರಿಗೆ ಜನಸಾಮಾನ್ಯರ ಸಮಸ್ಯೆ ಪರಿಹರಿಸುವ ಇಚ್ಛಾಶಕ್ತಿ ಇದ್ದಂತಿಲ್ಲ ಎಂದರು.
ಮಾಡಿಲ್ಲ. ವಿಶೇಷವಾಗಿ ಈ ಸಂದ ಈ ರೀತಿಯ ಎಲ್ಲ ಸಮಸ್ಯೆಗಳ ಸಂದರ್ಭದಲ್ಲಿ ನಾವು ಮೊನ್ನೆ ರಾಜ್ಯದ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯ ಹತ್ರ ಸಂಸದರು, ಎಲ್ಲ ಶಾಸಕರು ಮತ್ತು ನಾವೆಲ್ಲ ಒಟ್ಟು ಈ ಒಂದು ಸಮಸ್ಯೆಯ ಬಗ್ಗೆ ರಾಜ್ಯ ಈ ಜಿಲ್ಲೆಯಲ್ಲಂತೂ ಉಸ್ತುವಾರಿ ಸಚಿವರು ಕೇಳುವುದಿಲ್ಲ, ಇದರ ಬಗ್ಗೆ ಯೋಚನೆ ಮಾಡುವುದಿಲ್ಲ. ನಾವು ಕರ್ನಾಟಕದ ರಾಜ್ಯದ ಮುಖ್ಯಮಂತ್ರಿಗಳ ಗಮನಕ್ಕೆ ತರಬೇಕೆನ್ನುವ ಹಿನ್ನೆಲೆಯಲ್ಲಿ ಎಲ್ಲ ಜನಪ್ರತಿನಿಧಿಗಳ ಒಟ್ಟು ಸೇರಿ ಬಿಜೆಪಿಯ ಒಂದು ನಿಯೋಗ ರಾಜ್ಯ ಮುಖ್ಯಮಂತ್ರಿಗಳನ್ನ ಮಾತಾಡಿಸುವಂತ ಪ್ರಯತ್ನವನ್ನು ನಾವೆಲ್ಲ ಮಾಡಿದ್ದೇವೆ. ಒಂದು ಆರೋಗ್ಯಕರವಾಗಿ ಜಿಲ್ಲೆಯ ಸಮಸ್ಯೆಯನ್ನು ಪರಿಹರಿಸುವ ಮಟ್ಟ ನಿಟ್ಟಿನಲ್ಲಿ ಅವರು ಭರವಸೆಯನ್ನು ಕೊಟ್ಟಿದ್ರು. ನಮ್ಮ ಜಿಲ್ಲೆಯ ಜ್ವಲಂತ ಸಮಸ್ಯೆ ಇದರ ಬಗ್ಗೆ ಆಳ ಮತ್ತು ಏನು ಸಮಸ್ಯೆ ಇದೆ ಇದರ ಬಗ್ಗೆ ಎಲ್ಲವನ್ನ ಅವರಿಗೆ ತಿಳಿಸುವಂತ ಕೆಲಸವನ್ನ ಮಾಡಿದ್ದಾರೆ ಮತ್ತು ಅವರು ಭಾರಿ ಸಾವಧಾನದಿಂದ ಕೇಳಿದ್ದಾರೆ ಕೂಡ. ಈ ಸಮಸ್ಯೆಯನ್ನು ಪರಿಹಾರ ಮಾಡುವ ಬಗ್ಗೆ ಭರವಸೆಯನ್ನ ಕೂಡ ಕೊಟ್ಟಿದ್ರು. ನಿನ್ನೆ ಉಸ್ತುವಾರಿ ಸಚಿವರು ಇಲ್ಲಿ ಮಂಗಳೂರಿಗೆ ಬಂದಾಗ ಸ್ವಾಭಾವಿಕವಾಗಿ ಮುಖ್ಯಮಂತ್ರಿಗಳ ಸೂಚನೆಯ ಮೇರೆಗೆ ನಿನ್ನೆ ದಿವಸ ನಮ್ಮ ಜಿಲ್ಲೆಯ ಶಾಸಕರನ್ನ, ವಿಧಾನ ಪರಿಷತ್ ಸದಸ್ಯರನ್ನ ವಿಶ್ವಾಸಕ್ಕೆ ತಕೊಂಡು ಅವರನ್ನು ಕರೆದು ಮಾತಾಡುವ ಮುಖಾಂತರ, ಇದಕ್ಕೆ ಒಂದು ವಿಶೇಷವಾದ ಸಭೆ ನಡೆಸುವ ಮುಖಾಂತರ ಈ ಸಮಸ್ಯೆಯನ್ನು ಪರಿಹರಿಸುವ ನಿಟ್ಟಿನಲ್ಲಿ ಒಂದು ಪ್ರಯತ್ನ ಮಾಡ್ತಾರಂತ ಅಂದ್ಕೊಂಡಿದ್ದೆವು. ಆದ್ರೆ ದುರದೃಷ್ಟ ಈ ಸರ್ಕಾರಕ್ಕೆ ಈ ಜಿಲ್ಲೆಯ ಸಮಸ್ಯೆಯನ್ನ ಪರಿಹರಿಸುವ ಮಾಡಬೇಕು, ಉಸ್ತುವಾರಿ ಸಚಿವರಿಗೆ ಈ ಸಮಸ್ಯೆಯನ್ನು ಪರಿಹರಿಸ ಮಾಡಬೇಕೆನ್ನುವ ಯಾವುದೇ ರೀತಿಯ ಅವರಿಗೆ ಈ ಒಂದು ಸಮಸ್ಯೆಯನ್ನ ಪರಿಹರಿಸ ಮಾಡಲಿಕ್ಕೆ ವಿಶ್ವಾಸ ಇಲ್ಲ, ಕಾಳಜಿ ಇಲ್ಲ. ಈ ಕಾರ್ಮಿಕರ ಬಗ್ಗೆ ಭಾವನೆಯನ್ನ ತಿಳಿಯುವಂತ ಪ್ರಯತ್ನವನ್ನ ಅವ್ರು ಮಾಡಿಲ್ಲ ಅಂತ ನಮ್ಗೆ ಅನಿಸುದು.
ಮಂಗಳೂರು ಉತ್ತರ ಕ್ಷೇತ್ರದ ಶಾಸಕ ಡಾಕ್ಟರ್ ಭರತ್ ಶೆಟ್ಟಿ ವೈ ಅವರು ಮಾತನಾಡಿ, ದಕ್ಷಿಣ ಕನ್ನಡ ಜಿಲ್ಲಾಡಳಿತ ಏನು ಮಾಡುತ್ತಿದೆ ಎಂದು ತಿಳಿಯುತ್ತಿಲ್ಲ. ರಾಜ್ಯ ಸರ್ಕಾರ ಸಂಪೂರ್ಣ ವೈಫಲ್ಯಗೊಂಡಿದೆ. ಯಾವುದಕ್ಕೆ ಪ್ರತಿಭಟನೆ ನಡೆಸಬೇಕು ಎಂದೇ ತಿಳಿಯುತ್ತಿಲ್ಲ. ದಿನಕ್ಕೊಂದು ಸಮಸ್ಯೆಯನ್ನು ರಾಜ್ಯ ಸರ್ಕಾರ ಸೃಷ್ಟಿಸುತ್ತಾ ಬಂದಿದೆ. ಸಮಸ್ಯೆ ಪರಿಹಾರವಾಗದೇ ಇದ್ದರೆ ಮುಂದಿನ ದಿನಗಳಲ್ಲಿ ಪ್ರತಿಭಟನೆ ಅನಿವಾರ್ಯವಾಗಲಿದೆ ಎಂದರು.
ನಮ್ಮ ಹತ್ರ ಈಗ ಟೈಮ್ ಟೇಬಲ್ ಸಮಸ್ಯೆ ಆಗಿದೆ. ಯಾವ ದಿನ ಯಾವ ಪ್ರತಿಭಟನೆ ಮಾಡುವುದು ಅಂತ ಅಷ್ಟು ಟೈಮ್ ಟೇಬಲ್ ಸಮಸ್ಯೆ ಆಗಿದೆ, ಅಷ್ಟಿದೆ. ಈಗ ಮೆಸ್ಕಾಂ ಇದನ್ನು ಶುರು ಮಾಡಲಿಲ್ಲ ಅಧ್ಯಕ್ಷರು, ಇನ್ನು ಮಾಡ್ತಾರೆ ಈಗ ಸರ್.
ಮಾಡ್ಲಿಕ್ಕೆ ಪುರ್ಸೊತ್ತಿಲ್ಲ ಇದು.
ಅಷ್ಟಿದೆ. ಒಂದೊಂದು ಮನೆಗೆ ಐದು ಸಾವಿರ ಹತ್ತು ಸಾವಿರ ಇದ್ದದ್ದು ಈಗ ಅರವತ್ತು ಸಾವಿರ ಎಪ್ಪತ್ತು ಸಾವಿರ ಕಟ್ಸ್ಕೊಳ್ತಾ ಇದ್ದಾರೆ ಮೈನಿಗೆ, ಕನೆಕ್ಷನ್ಸಿಗೆ. ಸಾವಿರ ಇದೆ ಅದು. ನಮಗೆ ಟೈಮ್ ಟೇಬಲ್ ಫಿಕ್ಸ್ ಮಾಡಲಿಕ್ಕೆ ಕಷ್ಟ ಆಗ್ತಾ ಉಂಟು ಇದು. ಅದನ್ನು ಸಾರಣೆ ಮಾಡಲಿಕ್ಕೆ ಯೂಸ್ ಮಾಡಲಿಕ್ಕೆ ಆಗುದಿಲ್ಲ.
ಆ ರೀತಿದು ಅವ್ರ ಹತ್ರ ಸ್ವಲ್ಪ ಸ್ಟಾಕಲ್ಲಿದೆ ಒಂದು. ಅದು ನಮಗೆ ಲೋಕಲ್ ಆಗಿ ಅದು ಯೂಸ್ ಮಾಡಲಿಕ್ಕೆ ಆಗೋದಿಲ್ಲ. ಎರಡನೇದು, ಅವ್ರೇನು ಲೆಕ್ಕ ಕೊಟ್ಟೆ, ಒಂದು ಬ್ಲಾಕಲ್ಲಿ ಇಷ್ಟು ಟನ್ ಇದೆ ಅಂತ ಒಂದು ಲೆಕ್ಕ ಕೊಟ್ಟಿದ್ರೆ ಅವ್ರ ಹತ್ರ ಒಂದು ರಾಯಲ್ಟಿ ತಗೊಂಡದೊಂದು ಲೆಕ್ಕಾಚಾರ ಇರ್ತದೆ. ಸೇ ಎಕ್ಸಾಂಪಲ್ ಹೇಳಿದ್ ನಾನು, ಒಂದು ಲಕ್ಷ ಟನ್ ಇದ್ದಾಗ ಹತ್ತು ಸಾವಿರ ಟನ್ ಖಾಲಿ ಆಯಿತು ಅಂದ್ರೆ ಅಷ್ಟು ರಾಯಲ್ಟಿ ಬಂದಿರ್ತದೆ. ಅಂದ್ರೆ ಈಗ ಅಲ್ಲಿ ಎಲ್ಲಿರ್ಬೇಕೀಗ ತೊಂಬತ್ತು ಸಾವಿರ ಟನ್ ಇರಬೇಕಲ್ಲ. ಅವರ ಲೆಕ್ಕದ ತೊಂಬತ್ತು ಸಾವಿರ ಟನ್ ಅಲ್ಲಿ ಇದೆ ಅನ್ನುವಂಥದ್ದು ಅವರ ಲೆಕ್ಕ. ಇಲ್ಲಿಗೆಲ್ಲಾಗಿ ಇವ್ರು ಯಾರ್ಯಾರು ಏನೇನು ಹಿಂದೆ ಗೋಲ್ಮಾಲ್ ಮಾಡಿದ್ದಾರೆ, ಯಾರ ಹತ್ರ ದುಡ್ಡು ತಗೊಂಡು ಯಾರು ಕಳಿಸಿಕೊಟ್ಟಿದ್ದಾರೆ ವಿದರ್ ರಾಯಲ್ಟಿ ಲೆಕ್ಕದಲ್ಲಿ ಅದು ಬರ್ತದೆ ಅವರಿಗೆ. ಎಕ್ಸಿಸ್ಟಿಂಗ್ ಸ್ಯಾಂಡು ನೈಂಟಿ ತೌಸಂಡ್ ಅಂತ ಹೇಳ್ತಾರೆ. ಎಕ್ಸಿಸ್ಟಿಂಗ್ ಸ್ಯಾಂಡು ಆ ಸ್ಯಾಂಡ್ ಬ್ಲಾಕಲ್ಲಿ, ಇಲ್ಲಿ ಆ ನದಿಯಲ್ಲಿ ಏನು ಬ್ಲಾಕ್ ಮಾಡಿರ್ತಾರೆ, ಅವೈಲೇಬಿಲಿಟಿ.
ಈ ಸಂದರ್ಭ ಸುದ್ದಿಗೋಷ್ಠಿಯಲ್ಲಿ ವಿಧಾನ ಪರಿಷತ್ನ ಸದಸ್ಯರಾದ ಪ್ರತಾಪ್ ಸಿಂಹನಾಯಕ್ ಮತ್ತು ಕಿಶೋರ್ ಕುಮಾರ್ ಬೊಟ್ಯಾಡಿ, ಸುಳ್ಯ ಶಾಸಕಿ ಭಾಗೀರಥಿ ಮುರುಳ್ಯ ಮತ್ತಿತರರು ಉಪಸ್ಥಿತರಿದ್ದರು. Sharath Salian, V four news, Mangaluru. Karnataka ಅರೆಭಾಷೆ ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿ, ವಿಜಯ ಗ್ರಾಮಾಭಿವೃದ್ಧಿ ಸಮಿತಿ ಜಾಲ್ಸೂರು ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಅರೆಭಾಷೆ ಜಂಬರ ಆಟಿಕೂಟ ಕಾರ್ಯಕ್ರಮವು ಆಗಸ್ಟ್ ಹತ್ತರಂದು ಅಡ್ಕಾರು ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ಕಾರ್ತಿಕೇಯ ಸಭಾಭವನದಲ್ಲಿ ನಡೆಯಲಿದೆ ಎಂದು ಅರೆಭಾಷೆ ಅಕಾಡೆಮಿ ಅಧ್ಯಕ್ಷ ಸದಾನಂದ ಮಾವಾಜಿ ತಿಳಿಸಿದ್ದಾರೆ. ಅವರು ಸುಳ್ಯದ ಪ್ರೆಸ್ ಕ್ಲಬ್ನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ ಮಾಹಿತಿಯನ್ನು ನೀಡಿದರು. ಪ್ರಗತಿಪರ ಕೃಷಿಕ ಎಆರ್ ಗಂಗಾಧರ ಗೌಡ ಅಡ್ಕಾರುರವರು ಜಂಬರಕ್ಕೆ ಚಾಲನೆ ನೀಡಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಜಾಲ್ಸೂರು ಗ್ರಾಮ ಪಂಚಾಯತ್ನ ಅಧ್ಯಕ್ಷೆ ಸಾವಿತ್ರಿ ಅಡ್ಕಾರು ಉಪಸ್ಥಿತರಿರುವರು. ಕನಕಮಜಲಿನ ಶ್ರೀ ಕನಕದಾಸ ಮಕ್ಕಳ ಭಜನಾ ಮಂಡಳಿಯಿಂದ ಕುಣಿತ ಭಜನೆ ನಡೆಯಲಿದೆ. ವಿವಿಧ ಸ್ಪರ್ಧಾ ಕಾರ್ಯಕ್ರಮಗಳು ನಡೆಯಲಿದ್ದು, ನಂತರ ಆಟಿ ಗಮ್ಮತ್ನ ಊಟ ನಡೆದ ಬಳಿಕ ಸ್ಥಳೀಯರಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದೆ. ಸಮಾರೋಪ ಕಾರ್ಯಕ್ರಮದಲ್ಲಿ ಹಲವಾರು ಗಣ್ಯರು ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ ಎಂದರು.
ಸಾಹಿತ್ಯವನ್ನು ಹೇಗೆ ಬೆಳೆಸ್ತಕ್ಕಂಥದ್ದು, ಈ ಬಗ್ಗೆ ಬೇರೆ ಬೇರೆ ರೀತಿಯಲ್ಲಿ ನಾವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಇದರ ಒಂದು ಅಂಗವಾಗಿ ಆಟಿ ಉತ್ಸವ, ಅದೊಂದು ಉತ್ಸವ ಅಂತಲ್ಲ, ಆಟಿಯ ನೆನಪು. ನಾವು ಈ ಹಿಂದೆ ನಮ್ಮ ಬಾಲ್ಯದಲ್ಲಿ ಆಟಿಯನ್ನು ಹೇಗೆ ನಾವು ನೋಡ್ತಾ ಇದ್ದೀವಿ, ಆಗಿನ ಕಷ್ಟ ಕಾರ್ಪಣ್ಯಗಳು ಏನು, ಅದನ್ನು ಈಗಿನ ಹೊಸ ತಲೆಮಾರಿಗೆ ನಾವು ಅದನ್ನು ಗೊತ್ತು ಮಾಡುವ ಒಂದು ದೃಷ್ಟಿಯಿಂದ, ಅದನ್ನು ತಿಳಿಸುವ ಒಂದು ದೃಷ್ಟಿಯಿಂದ ನಾವು ಅರೆಭಾಷೆ ಅಕಾಡೆಮಿ ವತಿಯಿಂದ ಅಲ್ಲಲ್ಲಿ ಆಟಿ ಉತ್ಸವವನ್ನು ನಾವು ಮಾಡ್ತಾ ಬಂದಿದ್ದೇವೆ. ಈ ಹಿಂದೆ ಸಹ ಈ ಆಟಿ ಉತ್ಸವವನ್ನು ನಮ್ಮ ಹಿಂದಿನ ಅಧ್ಯಕ್ಷರುಗಳು ಅವರ ತಂಡ ಸಹ ಮಾಡ್ತಾ ಇತ್ತು. ಆ ಈ ಕಳೆದ ವರ್ಷ ನಮ್ಮ ಅವಧಿಯಲ್ಲಿ ಸಹ ಬೇರೆ ಬೇರೆ ಕಡೆ ನಾವು ಆಟಿ ಉತ್ಸವವನ್ನು ಮಾಡಿದ್ದೇವೆ. ಈ ಬಾರಿ ನಾವು ಪುತ್ತೂರಿನಲ್ಲಿ ಆಟಿ ಉತ್ಸವವನ್ನು ಅಲ್ಲಿಯ ಗೌಡ ಮಹಿಳಾ ಸಂಘದ ವತಿಯಿಂದ ನಾವು ಅಲ್ಲಿ ನಮ್ಮ ಸಹಯೋಗದಲ್ಲಿ ಅಲ್ಲಿ ಕಾರ್ಯಕ್ರಮವನ್ನು ನಾವು ಮಾಡಿದ್ದೇವೆ ಕಳೆದ ಇಪ್ಪತ್ತೇಳನೇ ತಾರೀಕಿಗೆ. ನಾಲ್ಕು ಹತ್ತನೇ ತಾರೀಕಿಗೆ ನಾವು ಇಲ್ಲಿ ಅಡ್ಕಾರ್ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ಕಾರ್ತಿಕೇಯ ಸಭಾಭವನದಲ್ಲಿ ನಾವು ಅದನ್ನು ಆಯೋಜನೆ ಮಾಡಿಕೊಂಡಿದ್ದೇವೆ. ಅದರ ಸದಸ್ಯ ಸಂಚಾಲಕರಾಗಿ ನಮ್ಮ ಸದಸ್ಯ ಮಿತ್ರರಾದ ಜ್ಞಾನೇಶ್ವರವರು ಅದರ ಜವಾಬ್ದಾರಿಯನ್ನು ಅಲ್ಲಿ ನೋಡಿಕೊಳ್ಳಲಿಕ್ಕಿದ್ದಾರೆ. ನಾವು ಯಾವುದೇ ಕಾರ್ಯಕ್ರಮ ಮಾಡುವಾಗ ಸ್ಥಳೀಯ ಸಂಘ ಸಂಸ್ಥೆಗಳ ಸಹಯೋಗದ ಜೊತೆಗೆ ನಾವು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಾ ಇರುವಂಥದ್ದು. ಇಲ್ಲಿ ಅಡ್ಕಾರಿನಲ್ಲಿ ನಾವು ವಿಜಯ ಗ್ರಾಮಾಭಿವೃದ್ಧಿ ಸಮಿತಿಯ ಜೊತೆಗೆ ನಾವು ಸೇರಿಕೊಂಡು ಕಾರ್ಯಕ್ರಮಗಳನ್ನ ನಾವು ಅಲ್ಲಿ ಮಾಡಲಿಕ್ಕಿದ್ದೇವೆ. ನಮ್ಮ ಜೊತೆ ಅರೆಭಾಷೆ ಅಕಾಡೆಮಿಯ ಮಾಜಿ ಸದಸ್ಯರಿದ್ದಾರೆ. ಅವರ ಹಾಗೂ ಅವರು ಈ ಸಮಿತಿಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಾವಲ್ಲಿ ಕಾರ್ಯಕ್ರಮ ಮಾಡುವಾಗ ಬೆಳಿಗ್ಗೆ ಒಂದು ಉದ್ಘಾಟನೆಯನ್ನ ಇಟ್ಟುಕೊಂಡಿದ್ದೇವೆ. ಅಲ್ಲಿಯ ಸ್ಥಳೀಯ ಹಿರಿಯರು, ನಮ್ಮ ಅರೆಭಾಷಿಕರಾಗಿರ್ತಕ್ಕಂಥ ಎ ಆರ್ ಗಂಗಾಧರ್ ಅವರು, ಅಡ್ಕಾರ್ನವರು, ಪ್ರಗತಿಪರ ಕೃಷಿಕರು, ಅವರು ಈ ಒಂದು ಜಂಬರಕ್ಕೆ.
ಸುದ್ದಿಗೋಷ್ಠಿಯಲ್ಲಿ ಕಾರ್ಯಕ್ರಮದ ಸಂಚಾಲಕ ಅರೆಭಾಷೆ ಅಕಾಡೆಮಿ ಸದಸ್ಯ ಡಾಕ್ಟರ್ ಎನ್ಎ ಜ್ಞಾನೇಶ್, ಅರೆಭಾಷೆ ಅಕಾಡೆಮಿ ಮಾಜಿ ಸದಸ್ಯೆ ತಿರುಮಲೇಶ್ವರಿ ಆರ್ಬಡ್ಕ, ವಿಜಯ ಗ್ರಾಮಾಭಿವೃದ್ಧಿ ಸಮಿತಿಯ ಅಧ್ಯಕ್ಷ ಯಶ್ವಿತ್ ಕಾಳಮ್ಮನೆ ಉಪಸ್ಥಿತರಿದ್ದರು. Pushparaj Shetty, V four news, Sullia. ಮಂಗಳೂರಿನ ಕಂಕನಾಡಿಯ ಫಾದರ್ ಮುಲ್ಲರ್ ಸಂಸ್ಥೆಯಲ್ಲಿ ಆಡಳಿತಾಧಿಕಾರಿಯಾಗಿ ಹಲವಾರು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ ರೆವರೆಂಡ್ ಫಾದರ್ ಅಜಿತ್ ಬೆಂಜಮಿನ್ ಮಿನೇಜಸ್ ಅವರಿಗೆ ಬೀಳ್ಕೊಡುಗೆ ಕಾರ್ಯಕ್ರಮವು ನಡೆಯಿತು. ರೆವರೆಂಡ್ ಫಾದರ್ ಅಜಿತ್ ಬಿ ಮಿನೇಜಸ್ ಅವರು ಬೆಂಗಳೂರಿನ ಸೇಂಟ್ ಜಾನ್ಸ್ ವೈದ್ಯಕೀಯ ಕಾಲೇಜಿನ ಸಹಾಯಕ ನಿರ್ದೇಶಕರಾಗಿ ಸೇವೆ ಸಲ್ಲಿಸಲಿದ್ದು, ಫಾದರ್ ಮುಲ್ಲರ್ ಚಾರಿಟೇಬಲ್ ಸಂಸ್ಥೆಯ ವತಿಯಿಂದ ಬೀಳ್ಕೊಡುಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಫಾದರ್ ಮುಲ್ಲರ್ ಕನ್ವೆನ್ಷನ್ ಸೆಂಟರ್ನಲ್ಲಿ ನಡೆದ ಬೀಳ್ಕೊಡುಗೆ ಕಾರ್ಯಕ್ರಮದಲ್ಲಿ ರೆವರೆಂಡ್ ಫಾದರ್ ಅಜಿತ್ ಬೆಂಜಮಿನ್ ಮೆನೇಜಸ್ ಅವರಿಗೆ ಶಾಲು ಹೊದಿಸಿ ಸ್ಮರಣಿಕೆಯನ್ನು ನೀಡಿ ಗೌರವಿಸಲಾಯಿತು. ಈ ವೇಳೆ ಮಾತನಾಡಿದ ರೆವರೆಂಡ್ ಫಾದರ್ ಅಜಿತ್ ಬೆಂಜಮಿನ್ ಮಿನೇಜಸ್ ಅವರು ಫಾದರ್ ಮುಲ್ಲರ್ ಸಂಸ್ಥೆಯ ಮಾಜಿ ನಿರ್ದೇಶಕರಾದ ರೆವರೆಂಡ್ ಫಾದರ್ ರಿಚರ್ಡ್ ಅಲೋಷಿಯಸ್ ಕೊಯೆಲ್ಲೋ ಅವರ ಸಹಕಾರವನ್ನು ಸ್ಮರಿಸಿಕೊಂಡರು. ಅವರ ಮಾರ್ಗದರ್ಶನದಲ್ಲಿ ಈ ಸಂಸ್ಥೆಯಲ್ಲಿ ಸೇವೆಯನ್ನು ಸಲ್ಲಿಸಲು ಸಾಧ್ಯವಾಯಿತು ಎಂದು ಹೇಳಿ ಎಲ್ಲರಿಗೂ ಧನ್ಯವಾದವನ್ನು ಅರ್ಪಿಸಿದರು.
Expressed this in many times.
But I, I accepted God's will in my life through my superiors and all the well-wishers like you. Today, I am standing before you as a generous donor, remembering not what I have given, as a grateful receiver, forgetting not what I have received from you. A great shout of, of praises and worship, uh, uh, thankfulness to our bishops, especially Bishop Emeritus Aloysius Paul D'Souza, who ordained me and appointed me for this institution as an assistant administrator. And later, our present bishop, Bishop Peter Paul Saldanha, was my professor, and I deemed him as one of the best teachers of my career. His, his guidance, corrections, suggestions always brighten my path as a priest.
Father Muller charitable ಸಂಸ್ಥೆಯ ನಿರ್ದೇಶಕರಾದ Reverend Father Faustin Lucas Lobo ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಫಾದರ್ ಅಜಿತ್ ಅವರ ಕಾರ್ಯವೈಖರಿಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಮುಂದಿನ ದಿನಗಳಲ್ಲಿ ಅವರ ಸೇವೆ ಇನ್ನಷ್ಟು ಸಮಾಜಕ್ಕೆ ದೊರಕಲಿ ಎಂದು ಆಶಿಸಿದರು.
Ever enthusiastic. His curiosity to learn more is tremendous. He would uh, somehow try to understand the different things uh, as much as possible. He has uh, a mind to find out things, and then when it comes to propose different things, he has ready answers. He has a very good P R practices. P R practices. So he's good at uh, building relationships. He is good at communicating, and he is good at connecting people. So he connects anyone, anywhere. He meets once, uh, next time he is uh, or she is uh, his friend. He could make friends easily.
ಈ ಸಂದರ್ಭ ಫಾದರ್ ಮುಲ್ಲರ್ ವೈದ್ಯಕೀಯ ಕಾಲೇಜಿನ dean Doctor Antony Silvan D'Souza, Father Muller College of Allied Health ಸೈನ್ಸಸ್ನ ಪ್ರಾಂಶುಪಾಲರಾದ Doctor Hilda D'Souza, Father Muller College of ಫಿಸಿಯೋಥೆರಪಿಯ ಪ್ರಾಂಶುಪಾಲರಾದ ಪ್ರೊಫೆಸರ್ ಚರಿಷ್ಮಾ ಡಿ ಸಿಲ್ವಾ, ಮನೋವೈದ್ಯಶಾಸ್ತ್ರದ ಮುಖ್ಯಸ್ಥರಾದ ಡಾಕ್ಟರ್ ಸುಪ್ರಿಯಾ ಆರೂರ್ ಹೆಗ್ಡೆ, ಫಾದರ್ ಮುಲ್ಲರ್ ವೈದ್ಯಕೀಯ ಕಾಲೇಜು ಆಸ್ಪತ್ರೆಯ ಆಡಳಿತಾಧಿಕಾರಿ ಫಾದರ್ ಜಾರ್ಜ್ ಜೀವನ್ ಸಿಕ್ವೆರಾ, ತುಂಬೆ ಕ್ಯಾಂಪಸ್ನ ಆಡಳಿತಾಧಿಕಾರಿ ಫಾದರ್ ಸಿಲ್ವೆಸ್ಟರ್ ಲೋಬೋ, ಎಚ್ಪಿಡಿ ಆಡಳಿತಾಧಿಕಾರಿ ಫಾದರ್ ನೆಲ್ಸನ್ ಪೈಸ್, ಹೋಮಿಯೋಪತಿ ಮತ್ತು ಫಾರ್ಮಸಿ ಕಾಲೇಜುಗಳ ಆಡಳಿತಾಧಿಕಾರಿ ಫಾದರ್ ನೀಲೇಶ್ ಕ್ರಾಸ್ತಾ, ಸಹಾಯಕ ಆಡಳಿತಾಧಿಕಾರಿ ಫಾದರ್ ವಿಲಿಯಂ ಡಿಸೋಜಾ, ವೈದ್ಯಕೀಯ ಅಧೀಕ್ಷಕ ಡಾಕ್ಟರ್ ಉದಯ್ ಕುಮಾರ್, ಹೆಚ್ಚುವರಿ ವೈದ್ಯಕೀಯ ಅಧೀಕ್ಷಕ ಡಾಕ್ಟರ್ ವೆಂಕಟೇಶ್ ಬಿಎಂ ಮತ್ತು ಸಂಪರ್ಕಾಧಿಕಾರಿ ಡಾಕ್ಟರ್ ಕೆಲ್ವಿನ್ ಪೈಸ್ ಉಪಸ್ಥಿತರಿದ್ದರು. ಫಾದರ್ ಮುಲ್ಲರ್ ಸಂಸ್ಥೆಯ ಆಡಳಿತಾಧಿಕಾರಿ ರೆವರೆಂಡ್ ಫಾದರ್ ಜಾರ್ಜ್ ಜೀವನ್ ಸಿಕ್ವೇರಾ ಸ್ವಾಗತಿಸಿದರು. ಫಾದರ್ ಮುಲ್ಲರ್ ಸಂಸ್ಥೆಯ ನರ್ಸಿಂಗ್ ವಿಭಾಗದ ನ್ಯಾನ್ಸಿ ಮಥಾಯಸ್ ಧನ್ಯವಾದ ಅರ್ಪಿಸಿದರು. Sharath Salian, V four news, Mangaluru. ಇದು ಈ ಹೊತ್ತಿನ ಪ್ರಮುಖ ಸುದ್ದಿ. ನಿರಂತರ ಸುದ್ದಿ ಮತ್ತು ಮನರಂಜನೆಗಾಗಿ ನೋಡ್ತಾ ಇರಿ V four news.